ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುನೀತಾ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಅಕ್ಕಿ ಹಪ್ಪಳ ಮಾಡೋ ವಿಧಾನನ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಹಾಕಲಿಕ್ಕೆ ತುಂಬ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ನಾನು ಇದ್ರದ್ದು ಶಾರ್ಟ್ಸ್ ಹಾಕಿದ್ದೆ, ಮೇಘ ಅವರು ಕಮೆಂಟ್ ಮಾಡಿದರು ಹಪ್ಪಳ ಮಾಡೋ ವಿಧಾನನ ಶೇರ್ ಮಾಡಿ ಅಂತ. ತುಂಬ ಲೇಟ್ ಆಯಿತು, ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹಪ್ಪಳ ತುಂಬ ಗರ್ಗರಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ನೋಡಲಿಕ್ಕೆ ಡೆಲ್ಲಿ ಹಪ್ಪಳ ರೀತಿಯೇ ಇದೆ ನೋಡಿ. ನಾನು ಕರೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಡೆಲ್ಲಿ ಹಪ್ಪಳ ಅಷ್ಟು ಟೇಸ್ಟೇ ಇರಲ್ಲ ತಿನ್ನಲಿಕ್ಕೆ, ಅವರು ಮೆಣಸಿನ ಪುಡಿ ಎಲ್ಲ ಹಾಕಿ ಕೊಡ್ತಾರೆ, ಅದರಿಂದ ಏನೋ ತಿನ್ಬೋದು. ಎಕ್ಸಿಬಿಷನಲ್ಲೆಲ್ಲ ನಾವು ತಿಂದಿದ್ದೀವಿ, ಟೇಸ್ಟೇ ಇರಲ್ಲ ಅದು. ಆದರೆ ನಾನು ಮಾಡಿರೋ ಹಪ್ಪಳ ತುಂಬ ಸುಲಭವಾಗಿ ತುಂಬ ರುಚಿಯಾಗಿ ಮಾಡ್ಕೊಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ ಹಪ್ಪಳ, ತುಂಬ ಗರ್ಗರಿಯಾಗಿರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ನಾನು ಅವತ್ತೇ ಮಾಡಿ ಅವತ್ತೇ ಒಣಗಿಸಿ ನೋಡಿ ಇಲ್ಲಿ ತಂದಿದ್ದೀನಿ ಹಪ್ಪಳನ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಸುಲಭ ವಿಧಾನದಲ್ಲಿ ಮಾಡ್ಕೊಬೋದು ನೋಡಿ. ಇವಾಗ ಇದು ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಮೂರು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಮೂರು ಲೋಟ ನೀರಿಗೆ ಮೂರು ಕಪ್ಪು ಅಕ್ಕಿ ಹಿಟ್ಟನ್ನು ನಾನು ಬಳಸಿ ಮಾಡ್ತಾ ಇರೋದು. ಇಲ್ಲಿ ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮೊದಲೇ ಹಾಕ್ಕೊಬೇಕು. ಉಪ್ಪು ಹಾಕ್ಕೊತಾ ಇದ್ದೀನಿ. ನಂತರ ಖಾರಕ್ಕೆ ಒಂದು ಸ್ಪೂನ್ ಅಚ್ಕಾರದ ಪುಡಿಯನ್ನು ಸೇರಿಸಿ, ನಾನಿಲ್ಲಿ ಡೈರೆಕ್ಟ್ ಪ್ಯಾಕೆಟಿಂದನೇ ಹಾಕ್ಕೊತಾ ಇದ್ದೀನಿ. ನನಗೆ ಹದ ಗೊತ್ತಿರೋದ್ರಿಂದ ಡೈರೆಕ್ಟ್ ಪ್ಯಾಕೆಟಿಂದನೇ ಹಾಕ್ತಾಯಿದ್ದೀನಿ. ಅಲ್ಲದೆ ಬಿಳಿ ಎಳ್ಳು, ಜೀರಿಗೆ ಒಂದೊಂದು ಚಮಚ ಹಾಕ್ಕೊಬೇಕು. ಓಂಕಾಳನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಜೀರಿಗೆ ಮತ್ತು ಓಂಕಾಳು ಒಂದೊಂದು ಸ್ಪೂನ್ನ ಸೇರಿಸ್ತಾ ಇದ್ದೀನಿ. ಬಿಳಿ ಎಳ್ಳು ಒಂದು ಸ್ಪೂನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ನೀರು ಉಗುರು ಬೆಚ್ಚಗಿದೆ, ಅದಕ್ಕೇ ಒಂದು ಅರ್ಧ ಕಪ್ ಸೋಡಾ ಹಾಕ್ಕೊತಾ ಇದ್ದೀನಿ. ಇವಾಗ ಹಪ್ಪಳದ ಖಾರದ ಬದಲಿಗೆ ನಾನಿಲ್ಲಿ ಸೋಡಾನ ಬಳಸ್ತಾ ಇದ್ದೀನಿ. ಒಂದು ವಿಶೇಷ ಏನಪ್ಪ ಇದರಲ್ಲಿ ಅಂತಂದರೆ, ನಾನು ಇಲ್ಲಿ ಯಾವುದೇ ಮಸಾಲೆನ ರುಬ್ಬಿ ಹಾಕ್ತಾಯಿಲ್ಲ, ಹಪ್ಪಳದ ಖಾರನೂ ಕೂಡ ಬಳಸ್ತಾ ಇಲ್ಲ. ಇವಾಗ ಅರ್ಧ ಕಪ್ ಅಕ್ಕಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಗಂಜಿ ರೀತಿಯಲ್ಲಿ ಸ್ವಲ್ಪ ಗಟ್ಟಿಯಾಗಿ ಬೇಯಬೇಕು. ಇವಾಗ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೇ ಸೇರಿಸ್ತೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇದಕ್ಕೇ ಸೇರಿಸ್ಬಿಡಿ. ನಾನಿಲ್ಲಿ ಡೈರೆಕ್ಟಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಬೇಯಬೇಕು ಕೊತ್ತಂಬರಿ ಸೊಪ್ಪನ್ನು ಅದರಲ್ಲೇ. ನೀವು ಬೇಕಿದ್ದರೆ ಕರಿಬೇವನ್ನು ಕೂಡ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಬೋದು. ಅದ್ರ ಬದಲಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಡಿ. ಇದು ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಎರಡು ಕಪ್ ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕು. ಎರಡರಿಂದ ಎರಡೂವರೆ ಕಪ್ಪು ಅಕ್ಕಿ ಹಿಟ್ಟು ಸಾಕಾಗುತ್ತೆ. ನೀವು ಮಾಡೋ ಅಳತೆ ಮೇಲೆ ಅದು ಡಿಪೆಂಡ್ ಆಗುತ್ತೆ, ಯಾವ ರೀತಿ ಮಾಡ್ಕೊತೀರಾ, ಯಾವ ಹದದಲ್ಲಿ ಮಾಡ್ತೀರಾ ಆ ರೀತಿ. ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಮೂರು ಲೋಟ ಮೂರು ಕಪ್ ಅಕ್ಕಿ ಹಿಟ್ಟು ಮೂರು ಲೋಟ ನೀರನ್ನು ಬಳಸಿ ಮಾಡ್ತಾಯಿರೋದು. ಇವಾಗ ಇದು ಕುದೀತಾ ಇದೆ. ಎರಡರಿಂದ ಎರಡೂವರೆ ಕಪ್ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಇದು ಬೆಂದ ನಂತರ ಒಂದು ಮುದ್ದೆ ಕೋಲಿನ ಸಹಾಯದಿಂದ ಗಂಟಿಲ್ಲದ ರೀತಿ ತಿರುವ್ಕೊಬೇಕು ಚೆನ್ನಾಗಿ.
ಇವಾಗ ಬೆಂದಿದೆ ಇದು. ಇವಾಗ ಮುದ್ದೆ ಕೋಲನ್ನ ತಗೊಂಡಿದ್ದೀನಿ. ಇದು ಚೆನ್ನಾಗಿ ಬೆಂದಿದೆ. ಇದನ್ನು ಬೆಂದ ನಂತರ ಗಂಟಿಲ್ಲದ ರೀತಿ ಚೆನ್ನಾಗಿ ತಿರುಗಿಕೊಂಡು ಮುದ್ದೆ ಕಟ್ಕೊಬೇಕು. ಇದಕ್ಕೆ ಹಾಟ್ ಬಾಕ್ಸ್ನ ತಗೊಂಡಿದ್ದೀನಿ ನಾನು. ಹಾಟ್ ಬಾಕ್ಸ್ ಏನಕ್ಕೆ ಅಂದರೆ ಸ್ವಲ್ಪ ಬೆಚ್ಚಗಿರುತ್ತೆ, ನಾವು ಲೇಟ್ ಆದರೂ ಹಪ್ಪಳ ಮಾಡ್ಕೊಳ್ಳಿಕ್ಕೆ ಅದರಲ್ಲಿ ಬೆಚ್ಚಗಿರುತ್ತೆ ಅಂತ ಹಾಟ್ ಬಾಕ್ಸ್ ತಗೊಂಡಿದ್ದೀನಿ. ಇವಾಗ ತಿರುಗ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪನೂ ಗಂಟಾಗಬಾರ್ದು, ಅಲ್ಲದೆ ಹಿಟ್ಟು ತೆಳ್ಳಗಾಗಬಾರ್ದು, ಬಿಗಿಯಾಗಿರಬೇಕು ಹಪ್ಪಳದ ಹಿಟ್ಟು. ಇವಾಗ ನೆಲದ ಮೇಲೆ ಇಟ್ಟು ಸ್ವಲ್ಪ ಹೊಂದಿಸ್ಕೊಂಡಿದ್ದೀನಿ. ಮತ್ತು ಹಿಟ್ಟು ಅರಳಿಕೆ ಅಂತ ಒಲೆ ಮೇಲೆ ಇಟ್ಟಿದ್ದೀನಿ. ಇವಾಗ ಒಂದು ಒದ್ದೆ ಬಟ್ಟೆ ಸಹಾಯದಿಂದ ಮುದ್ದೆ ಕೋಲಲ್ಲಿರೋ ಹಿಟ್ಟನ್ನೆಲ್ಲ ತಗೊಂಡು ಪಾತ್ರೆ ಸೈಡಲ್ಲಿರೋ ಹಿಟ್ಟೆಲ್ಲನೂ ಒಂದು ಕಡೆಗೆ ಸೇರಿಸಿ ಇವಾಗ ಅದೇ ಬಟ್ಟೆಯಿಂದ ನಾನು ಮುಚ್ಚುತ್ತಾ ಇದ್ದೀನಿ. ಬಟ್ಟೆನ ಒದ್ದೆ ಮಾಡ್ಕೊಳ್ಳಿ, ತುಂಬ ಬಿಸಿ ಇರುತ್ತೆ. ಇವಾಗ ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಹಿಟ್ಟನ್ನು ಅರಳಲಿಕ್ಕೆ ಬಿಡಬೇಕು. ಸಣ್ಣ ಉರಿಯಲ್ಲಿ ಇಡಿ, ಪಾತ್ರೆ ತಳ ಹಿಡಿ ಇರುತ್ತೆ, ದೊಡ್ಡ ಉರಿಯಲ್ಲಿ ಇಡೋಕ್ಕೆ ಹೋಗಬೇಡಿ. ಒಂದು ನಿಮಿಷ ಸಾಕು. ಇವಾಗ ಸಾಕು, ಸ್ಟವ್ ಆಫ್ ಮಾಡಿ. ಹಿಟ್ಟು ಹೇಗಿದೆ ಅಂತ ನೋಡೋಣ ಬನ್ನಿ. ಹಿಟ್ಟಿನ ಹದ ಹೇಗಿದೆ ಅಂತ. ಹಪ್ಪಳದಿಟ್ಟು ಕೈಗೆ ಅಂಟಬಾರ್ದು. ಕೈಗೆ ಅಂಟಿದ್ರೆ ಆಮೇಲೆ ಹಿಟ್ಟು ಬಿಗಿಲ್ಲ ಅಂತಂದರೆ ಹಿಟ್ಟಿನ ಹದ ಹೋಗಿದೆ ಅಂತ. ಇದು ಕರೆಕ್ಟಾಗಿದೆ ನೋಡಿ, ಕೈಗೆ ಸ್ವಲ್ಪನೂ ಅಂಟುತ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹಪ್ಪಳದ ಹಿಟ್ಟು. ಈ ಥರ ಇದ್ದರೆ ಕರೆಕ್ಟಾಗಿದೆ ಅಂತ. ಇವಾಗ ಇದನ್ನು ಮುದ್ದೆ ಕಟ್ಕೊಳ್ಳೋಣ. ಮತ್ತು ಬಟ್ಟೆನ ಒದ್ದೆ ಮಾಡಿಕೊಂಡು ಮುದ್ದೆ ಕಟ್ಕೊತಾ ಇದ್ದೀನಿ. ಮಿನಿಮಮ್ ಇದು ಮೂರು ಮುದ್ದೆ ಆಗುತ್ತೆ. ಮೂರು ಲೋಟ ನೀರು, ಮೂರು ಮೂರು ಕಪ್ ಅಕ್ಕಿ ಹಿಟ್ಟು ಮತ್ತು ಮೂರು ಮುದ್ದೆ ಆಗುತ್ತೆ. ಇದು ಒಂದು ಮುದ್ದೆಗೆ ಮಿನಿಮಮ್ಮು ಇಪ್ಪತ್ತು ಉಂಡೆಗಳಾಗುತ್ತೆ, ಇಪ್ಪತ್ತು ಹಪ್ಪಳಗಳಾಗುತ್ತೆ ಅಂತ ಹೇಳ್ಬೋದು. ಇವಾಗ ಎಲ್ಲ ಮುದ್ದೆಗಳನ್ನ ಕಟ್ಟಿ ಹಾಟ್ ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಈ ಮೂರು ಮುದ್ದೆನೂ ನಾನು ಕಟ್ಕೊಂಡು ಟೆರೆಸ್ ಮೇಲೆ ಹೋಗಿ ಹಪ್ಪಳನ ಹೊತ್ಕೊಬೇಕು. ನೀವು ಬೇಕಿದ್ದರೆ ನೆರಳಲ್ಲೂ ಕೆಳಗಡೆ ಹೊತ್ಕೊಳ್ಳಿ, ಬೇಕಿದ್ದರೆ ಸ್ವಲ್ಪ ಹೊತ್ತಾದಮೇಲೆ ಟೆರೆಸ್ ಮೇಲೆ ತಗೊಂಡೋಗಿ ಹಾಕಿ ಬಿಸಿಲಲ್ಲಿ. ಇವಾಗ ಇದು ಮೂರು ಮುದ್ದೆನೂ ರೆಡಿಯಾಗಿದೆ. ಇವಾಗ ಇದಕ್ಕೆ ಬೇಕಾದಂತಹ ಹಪ್ಪಳ ಮಾಡೋ ಮೆಷಿನು ಮತ್ತು ಎಣ್ಣೆ, ಎರಡು ಎಣ್ಣೆ ಕವರ್ಗಳು ತಗೊಂಡಿದ್ದೀನಿ ನಾನಿಲ್ಲಿ. ಎರಡು ತಟ್ಟೆ ತಗೊಂಡಿದ್ದೀನಿ ನೋಡಿ, ಇಲ್ಲಿ ಎರಡು ತಟ್ಟೆ ತಗೊಂಡಿದ್ದೀನಿ. ಅರ್ಧ ಕಪ್ ಹರಳೆಣ್ಣೆ ತಗೊಂಡಿದ್ದೀನಿ ಮತ್ತು ಮಷಿನ್ ತಗೊಂಡಿದ್ದೀನಿ. ಇಷ್ಟನ್ನು ತಗೊಂಡು ನಮ್ಮ ಟೆರೆಸ್ ಮೇಲೆ ಹೋಗಿ ಇಲ್ಲಿ ಕೂತಿದ್ದೀನಿ ನೋಡಿ. ಇವಾಗ ಮುದ್ದೆ ತಗೊಂಡು ಉಂಡೆಗಳನ್ನ ಕಟ್ಕೊತಾ ಇದ್ದೀನಿ. ಕೈಗೊಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳಿ, ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಕಟ್ಕೊಳ್ಳಿ. ಸ್ವಲ್ಪ ಅಗಲವಾಗಿ ಹೊತ್ಕೊಂಡ್ರೆ ಸೇಮ್ ಡೆಲ್ಲಿ ಹಪ್ಪಳದ ರೀತಿಯೇ ಬರುತ್ತೆ. ತುಂಬ ಅಗಲ ಬೇಕು ಅಂದರೆ ನಾನು ಮೀಡಿಯಮ್ ಆಗಿ ಕಟ್ಕೊತಾ ಇದ್ದೀನಿ, ಸಣ್ಣನೂ ಇಲ್ಲ ದಪ್ಪನೂ ಇಲ್ಲ, ಆ ರೀತಿ. ಸ್ವಲ್ಪನೇ ಎಣ್ಣೆನ ಹಚ್ಕೊಂಡು ಈ ಥರ ಕಟ್ಕೊಂಡಿದ್ದೀನಿ. ಒಂದು ಮುದ್ದೆಗೆ ಇಪ್ಪತ್ತು ಉಂಡೆಗಳಾಗಿದೆ ನೋಡಿ. ಇವಾಗ ನೆಕ್ಸ್ಟು ಬೇರೆ ಮುದ್ದೆಗಳನ್ನ ಇನ್ನೆರಡು ಮುದ್ದೆಗಳಿದೆ, ಅದನ್ನು ಇದು ಒತ್ತಿ ಆದಮೇಲೆ ಅದನ್ನು ಕಟ್ಕೊತಿದ್ದೀನಿ. ಇಪ್ಪತ್ತು ಉಂಡೆಗಳಾಗಿದೆ ನೋಡಿ. ಇವಾಗ ಮೊದಲು ಕಟ್ಟಿರೋ ಮುದ್ದೆನ ಒತ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಕವರಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಸವರ್ಕೊಂಡಿದ್ದೀನಿ ನಾನು. ಎರಡೂ ಕಡೆ ಎಣ್ಣೆನ ಸವರ್ಕೊಂಡು ಒತ್ತಿ ಒತ್ತಿ ಹಾಕ್ತಾಯಿದ್ದೀನಿ. ಒಂದ್ಸರಿ ನೀವು ಎಣ್ಣೆನ ಸವರ್ಕೊಂಡ್ರೆ ನಾಲ್ಕರಿಂದ ಐದು ಹಪ್ಪಳನ ಒತ್ತಿ ಹಾಕ್ಬೋದು.
ಪದೇ ಪದೇ ಒಂದೊಂದು ಹಪ್ಪಳಕ್ಕೂ ಎಣ್ಣೆನ ಸವರ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕೆಂದರೆ ಎಣ್ಣೆ ಅತಿ ಆದರೆ ಹಪ್ಪಳಗಳು ಸ್ಮೆಲ್ ಬಂದ್ಬಿಡುತ್ತೆ. ಅಲ್ಲದೆ ತುಂಬ ದಿವಸ ಇಟ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನಾನು ಯಾವಾಗಲೂ ಕಡಿಮೆ ಪ್ರಮಾಣದಲ್ಲೇ ಮಾಡ್ಕೊತಾ ಇರ್ತೀನಿ. ಆವಾಗವಾಗ ಇದೇ ಥರ ಚಕ್ಲಿ ಸಂಡಿಗೆಗಳು ಮಾಡ್ಕೊತಾ ಇರ್ತೀನಿ. ನೀವು ಮನೇಲಿ ಇದೇ ಥರ ಮಾಡ್ಕೊತೀರಾ? ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ಮಾಡಬೇಕಾದ್ರೆ ನನಗೆ ಜೊತೇಲಿ ಯಾರಾದರೂ ಹೆಲ್ಪರ್ ಇದ್ದಿದ್ದರೆ ಚೆನ್ನಾಗಿರುತ್ತೆ. ನೀವು ಹೆಲ್ಪರ್ ಇದ್ದಾಗ ಮಾಡ್ಕೊಳ್ಳಿ. ನನಗೆ ನನ್ನ ಮಗ ಇದ್ದಾಗ ನಾನು ಹಪ್ಪಳನ ಮಾಡ್ತಾಯಿದ್ದೆ, ಇವತ್ತು ಅವನಿಲ್ಲ. ಒಂದೊಂದು ದಿವಸ ಅವನು ಇದ್ದ ದಿವಸ ಮಾಡ್ತಾಯಿದ್ದಾಗ ಅವನು ಹೊತ್ತು ಕೊಡ್ತಾಯಿದ್ದ, ನಾನು ಒಣಗಾಕ್ತಾಯಿದ್ದೆ. ನಾನು ಹೊತ್ತು ಕೊಟ್ಟರೆ ಅವನು ಒಣಗಾಕ್ತಾಯಿದ್ದ. ಆ ಥರ ಯಾರಾದರೂ ಹೆಲ್ಪಿಗಿರಬೇಕು, ಈಸಿ ಆಗುತ್ತೆ ಹಪ್ಪಳ ಮಾಡೋ ಕೆಲಸ. ಆದರೂ ಪರವಾಗಿಲ್ಲ, ಮಾಡ್ಕೊತಾ ಇದ್ದೀನಿ. ತುಂಬ ಬಿಸಿಲಿದೆ. ಇವಾಗ ಇಷ್ಟನ್ನು ಒತ್ತಿ ಆದಮೇಲೆ ಇದನ್ನು ಒಣಗಲಿಕ್ಕೆ ಹಾಕಿ ಒಂದು ಸರಿ ಮೇಲ್ಗಡೆ ಎಲ್ಲ ಚೆನ್ನಾಗಿ ಒಣಗಿರುತ್ತೆ. ಅದನ್ನು ಮತ್ತೆ ತಿರುವಿ ತಿರುವಿ ಒಣಗಾಕ್ತಾಯಿದ್ದೀನಿ ನೋಡಿ. ಸಂಜೆ ಒಣಗೆಲ್ಲ ಒಣಗೋಗ್ಬಿಡುತ್ತೆ, ತುಂಬ ಬಿಸಿಲಿರೋದ್ರಿಂದ ಮತ್ತೆ ತಿರುಗಿಸಿ ತಿರುಗಿಸಿ ಒಣಗಾಕ್ತಾಯಿದ್ದೀನಿ. ಅಲ್ಲದೆ ನಾನು ಖಾರದ ಪುಡಿ ಮಾಡಲಿಕ್ಕೆ ಅಂತ ಖಾರದ ಪುಡಿ ಐಟಮ್ಗಳನ್ನ ತರಿಸಿದ್ದೆ, ಅದನ್ನು ಕೂಡ ಬೆಳಗ್ಗೆನೇ ಒಣಗಲಿಕ್ಕೆ ಹಾಕಿದ್ದೆ. ತುಂಬ ಬಿಸಿಲಿತ್ತು, ಒಣ್ಕೊಂಬಿಡಲಿ ಅಂತ ಒಟ್ಟಿಗೆ ಒಣಗಾಕಿದ್ದೀನಿ. ಖಾರದ ಪುಡಿ ವೀಡಿಯೋನ ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಎರಡು ಒಣಗ್ತಾ ಇದ್ದಾವೆ, ಹಪ್ಪಳ ಮತ್ತು ಮೆಣಸಿನ್ಕಾಯಿ ಧನಿಯಾ ಎಲ್ಲ ಕೂಡ ಒಣಗ್ತಾ ಇದ್ದಾವೆ. ಇದು ಸಂಜೆ ಒಳಗೆಲ್ಲ ಒಣಗೋಗ್ಬಿಡುತ್ತೆ ಹಪ್ಪಳ. ನೋಡಿ ಎಷ್ಟು ಒಣಗಿದೆ ಅಂತ. ಇವಾಗ ನೋಡಿ ಒಣಗಿಸಿ ಒಂದು ಡಬ್ಬಕ್ಕೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಬಂದಿದೆ ಅಕ್ಕಿ ಹಪ್ಪಳ, ತುಂಬ ಚೆನ್ನಾಗಿ ಬಂದಿದೆ. ಎಣ್ಣೆಯಲ್ಲೂ ಕರ್ದು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿದ್ರಲ್ಲ ವಿಡಿಯೋ? ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you for watching.